ಅಲ್ಲ, ಇದು ಯಾಕೆ ಹಿಂಗೆ ಮಾಡ್ತೀರಿ ನೋಡೋಣ, ಅಷ್ಟಲ್ಲದೆ ಹೇಳ್ತೇನೆ, ಮೊಬೈಲಲ್ಲಿ ಇಟ್ಟಲ್ಲಿಂದ ತೆಗಿಬೇಡಿ ಅಂತ. ಕೊಲ್ವಿದ್ದು ಹೋಗೋಕ್ಕೆ ಬೇರೆ ಕಡೆ ನೆಟ್ವರ್ಕು ಸಿಕ್ಕಲ್ಲ. ಅವನಿಗೆ ಬೆಳಿಗ್ಗೆ ಎದ್ದು ಹೋಗೋ ಫೋನ್ ಮಾಡಿದ್ನ ಎಂತದ, ಏನು ಅನ್ಕೋಬೇಕವ ಹಿಂಗೆ ನೆಟ್ವರ್ಕ್ ಸಿಕ್ಕದೆ ಇದ್ದರೆ? ನಮ್ಮ ಪುಟ್ಟಕ್ಕಂದೇ ಕೆಲಸ ಅಂತ ಕಾಣ್ತದೆ. ಹೇಳಿನಿ ಈ ಮೊಬೈಲ್ ತೆಗಿಬೇಡ ಅಂತ, ಎಂತಕ್ಕಾಗಿ ತಗೋಬೇಕು? ಏ ಪುಟ್ಟಕ್ಕ, ಮತ್ತೆಂತ ಅಲ್ಲ, ಇದು ಪಟಾಕಿನ ಮೊನ್ನೆ ಬಿಟ್ಟು ಬಂದ್ವಲ್ರಿ, ನೋಡಿದ್ರಲ್ಲ ನೀವೇ. ಸೋಮವಾರ ಸೋಮವಾರ ಫೋನ್ ಮಾಡಕ್ಕೆ ಕೊಡ್ತೀನಿ ಅಂತ ಹೇಳ್ಯಾರೆ. ನಾವು ಫೋನ್ ಮಾಡಂಗಿಲ್ಲ, ಅವನೇ ಮಾಡಿದಾಗ ಅವ್ನು ಮಾತಾಡ್ಕೋಬೇಕು ಏನು ಎತ್ತ ಅಂತ. ನಮ್ಮನೇಲಿ ಎಲ್ಲ ಕಡೆ ನೆಟ್ವರ್ಕ್ ಸಿಕ್ಕಲ್ರಿ, ಹಂಗಾಗಿ ಮೊಬೈಲ್ ಒಂದಿನಿಂದ ನಾ ಮೊಬೈಲ್ ಇಲ್ಲೇ ಇಡೋದು. ನಮ್ಮ ಪುಟ್ಟಕ್ಕೆ ನಿನ್ನೆ ಬಂದದೆ, ಬಂದಳೆ ಇಲ್ಲಿಂದ ತೆಗ್ದದೆ ಅಂತ ಕಾಣ್ತದೆ. ಇಲ್ಲ ಹುಡುಗರು ತೆಗೆದ್ವ, ಇಲ್ಲ ಬೆಳಗ್ಗೆ ಮುಂಚೆ ಎದ್ದು ಫೋನ್ ಮಾಡಿದ್ರೆ ಫೋನ್ ಬರಲ್ಲ ಅಂದಕ್ಕೆ ಏನು ಧ್ಯಾನ ಮಾಡ್ತಾನೆ ಎಂತದ. ಹಾಗಾಗಿ ನಾವು ಫೋನ್ ಮಾಡಂಗಿದ್ದಿದ್ರೆ ಅದಾರು ಆತಿತ್ತು. ಹಾಂ, ಬೇಜಾರೇ ಬೇಜಾರೇ ಯಾಕೆ ಹೇಳ್ತೀರಿ? ನಂಗೆ 2 ದಿನ ಎಲ್ಲ ಕೂರಕ್ಕೆ ಬೇಡ, ನಿಲ್ಲಕ್ಕೆ ಬೇಡ. ಒಂದು ಮನೆಗೆ ಬಂದಳಂತೂ ಇವೆರಡು ಹುಡುಗರನ್ನ ಪುಟ್ಟ ಇವರ ಪಾರತಕ್ಕರ ಮನೇಲಿ ಬಿಟ್ಟು ಹೋಗಿದ್ದೆ. ಅವು ಮನೆಗೆ ಬಂದಿದ್ದಕ್ಕೆ ಒಂಚೂರು ಹೆಂಗೆ ಹೊತ್ತು ಹೋಗ್ತದೆ ಅಂತ. ಅವು ಇಲ್ಲದೆ ಇದ್ರೆ ಮನೇಲಿ ಇರೋಕ್ಕಾತಿರ್ಲ ಬಿಡಿ. ಒಂದು ದಿವಸಕ್ಕೆ ಎಲ್ಲಾರ ಅಜ್ಜಿ ಮನೆಗೆ 2 ದಿನ ಹೋಗ್ತಿದ್ದೆ ಬಿಟ್ರೆ ಮತ್ತೊಂದು ದಿವಸ ನಾನು ನನ್ನ ಬಿಟ್ಟಿದ್ದೆ ಗೊತ್ತಿಲ್ಲರಿ. ಇದೇ ಸರಿ ಹೇಳಲ್ಲ ಬಿಡಿ, ಹೇಳಿದ್ರೆ ಇವರೇ ಸೈಯನ್ ಮಗನ ಕಂಡರ ಅನ್ಕೋತೀರೇನ? ಅಮ್ಮ ಎಂತ ಕರ್ದ? ಕರಿದೆ ಮತ್ತೆಂತ? ಏ ನಿಂಗೆ ಹಂಗಾರೆ ಅಷ್ಟೇ ಗೊತ್ತಾಗಲ್ಲ ಪುಟ್ಟಕ್ಕ. ಅದು ನಿಂಗೆ ಗೊತ್ತಾಗಲ್ಲ ಅಂತ ಬಂದ ಕೂಡಲೇ ತೋರಿಸಿ ಹೇಳಿಟ್ಟೇನೆ, ಮೊಬೈಲಿಂದ ತೆಗಿಬೇಡ ಅಂತ. ಆ ಹುಡುಗರಿಗೆ ಹೇಳಿನಿ, ಅವು ಕೈಯಲ್ಲಿ ಮುಟ್ಟಲ್ಲ. ನಾ ಹಂಗಾರೆ ಯಾರು ಸೋಮವಾರ ಅಲ್ದಿರಿ ಎಂದಾರು ಮಾಡಿದ್ರೆ ಆತದೆ ಅಂತ ಅವತ್ತಿಂದ ನಾನು ಮೊಬೈಲ್ ಅಲ್ಲೇ ಇಡೋದು, ಮಾತಾಡೋದು ಮತ್ತಲ್ಲೇ ಇಡೋದು. ಇಂದಿಗೆ ಸೋಮವಾರ ಫೋನ್ ಮಾಡ್ತಾನೆ, ನೋಡಿ ಇಲ್ಲಿ ಮೊಬೈಲ್ ಅದೆಯಾ, ಬೇರೆ ಕಡೆ ಇಟ್ಟರೆ ಎಲ್ಲಿ ನೆಟ್ವರ್ಕ್ ಎಲ್ಲಿ ಸಿಗ್ತದೆ? ಫೋನ್ ಮಾಡ್ದವೇಕ ಒಂದು ಮಾತಾಡೋಕ್ಕಾಗದೇ ಇದ್ರೆ ಎಷ್ಟು ಮನ್ಸಿಗೆ ಬೇಜಾರು ಮಾಡ್ಕೋಬೋದು. ಹಂಗಾರೆ ಅಷ್ಟು ಗೊತ್ತಾಗಲ್ಲ ನಿಂಗೆ, ಹೇಳ್ದೆ ಇದ್ರೆ ಅದಾರು ಅಂತಾರೆ. ಹೇಳಿನಿ. ಆತ ಮಾತಾಡಿದ್ದ ಆತ? ಅಯ್ಯೋ ಮರತಿ ಅಮ್ಮ, ಅದು ಎಂತ ಇದು ಮಾಡ್ತೀಯೇನೋ ನೀನೇ ಸೈಯನ್ ಮರತಿ, ಮಗನ ಹಾಸ್ಟ್ಲಲ್ಲಿ ಬಿಟ್ಟು ಬಂದಾಳ. ನಾನು ಇಷ್ಟು ವರ್ಷ ಇದ್ನಪ್ಪ, ಈ ಥರ ಮಾಡಿದ್ದು ನಾನು ಯಾವಾಗಲೂ ನೋಡ್ಲ.
ನೋಡಕ್ಕೆ ನೀನೇನು ಇಲ್ಲಿ ಇರ್ತಿದ್ದ? ನಿಂಗೆ ಫೋನ್ ಮಾಡೋಕ್ಕಂದ್ರೆ ನಿನ್ನ ಕೈಲೇ ಮೊಬೈಲ್ ಇರ್ತೈತಿ, ಎಷ್ಟೊತ್ತಿಗೆ ಬೇಕಾದ್ರೆ ಫೋನ್ ಮಾಡ್ಬೋದಿತ್ತು, ಏನಾರು ಮಾಡ್ಬೋದಿತ್ತು. ಅವನಿಗೆ ಹಂಗನೆ ನಮಗೆ ಬೇಕಂದಾಗ ಫೋನ್ ಮಾಡಿ ಮಾತಾಡೋಕ್ಕದ್ಯಾ? ಅವ ಮಾಡ್ದಾಗಲೇ ನಾವು ಒಂಚೂರು ಮಾತಾಡ್ಕೋಬೇಕು. ಹ್ಞೂ ಸರಿ, ನಾನೇನಲ್ಲ ಅನ್ನ. ಈಗ ಅವ ಸೋಮವಾರ ಅಲ್ಲ ಫೋನ್ ಮಾಡೋದು, ಮತ್ತೆ ಯಾಕೆ ಅಷ್ಟು ತಲೆ ಕೆಡ್ಸ್ಕೊತಿದ್ದೆ? ಎಂಥ ಮಾತಂತ ಆಡ್ತೀಯ ಮಾರತೆ? ಸೋಮವಾರಿಗೆ ಬೆಳಿಗ್ಗೆ ಅವ ಹೋಗೋರೊಳಗೆ ಫೋನ್ ಮಾಡಿದ್ದಿದ್ರೆ. ಇಲ್ಲಿ ಗಂಟೆ ಎಷ್ಟಾಗ್ಯದ ನೋಡಿಯಾ? 5 ಗಂಟೆಗೆ ಎಬ್ಸ್ತಾರಂತಲ್ಲಿ. 6, 6:30 ಅನ್ನೋಷ್ಟೊತ್ತಿಗೆ ಅವ್ನು ಓದಕ್ಕೆ ಹೋಗಿ ಕುತ್ಕೋಬೇಕಂತೆ. ಅಷ್ಟ್ರ ಮಧ್ಯೆ ಎಲ್ಲಾರು ಒಂದು ಫೋನ್ ಮಾಡೋಣ ಅಂತ ಮಾಡಿದ್ದಿದ್ರೆ. ಹ್ಞೂನೇ ಅಮ್ಮ, ಹ್ಞೂನೇ, ನಂಗೆ ಗೊತ್ತು. ಆದ್ರೆ ಇವತ್ತು ಸೋಮವಾರ ಅಲ್ಲ, ಭಾನುವಾರ. ಅದನ್ನೊಂಚೂರು ನೆನ್ಪಿಟ್ಕ. ಓ, ಇನ್ನು ಭಾನುವಾರ ಅಲ್ಲ? ಸಮ ಸಮ, ನನಗೆ ಸೋಮವಾರ ಅಂತಲೇ ಮಾಡೀನಿ ಕಣೆ. ಆ ಫೋನ್ ಮಾಡ್ತಾನಲ್ಲ, ಏ ನಾಳೆ ಮಾಡ್ತಾನೆ ನಾಳೆ ಮಾಡ್ತಾನೆ ಅಂತ ಅಂದ್ಕೊಂತಿದ್ನಲ್ಲ. ಸಮ ಬಿಡು ಸಮ. ಆದ್ರೆ ಎಂಥದಾರಾಗಲಿ ಮೊದಲು ಯಾರು ಒಂಚೂರು ಹಿಂಗೆ ಫೋನ್ ಮಾಡು ಅಂತ ಅವನಿಗೆ ಕೊಟ್ಟಾಗ ಮಾಡಿದ್ರೆ ಮೊಬೈಲ್ ತಂದು ಫಸ್ಟ್ ಇಲ್ಲಿಡು, ಇಲ್ಲಿಡು ಹೇಳ್ತೀನಿ. ಇಲ್ಲೇ ಇಟ್ಕ ಮೊಬೈಲು, ನಾನೇನು ಬೇಡ ಅಂತ ಹೇಳ್ತೀನ? ನನಗೇನು ನೋಡೋಣ ಹೇಳು, ಮೊಬೈಲ್ ಎಲ್ಲಾರು ಇದ್ದರೆ ನಾನು ತಗೊಂಡ್ಲ ಮೊಬೈಲ್ ನಾನು ಕೈಯಲ್ಲೇ ಮುಟ್ಲ ಗೊತ್ತಾ? ನಾ ಎಂತ ತಗೋತೀನಮ್ಮ, ಹಂಗ ನನ್ನ ಮೊಬೈಲ್ ಇಲ್ಲ.
ಇಲ್ಲ ಇಲ್ಲ, ನಿಮಗೆ ಯಾರು ಹೇಳಿದ್ದು ಯಾರು ಮಾರ್ರ ಅದ? ನಮ್ಮ ಮನೇಲಿ ಹುಲ್ಲು ಕೊಡೋದಿರಕ್ಕೆ ನಂಗೆ ಎಲ್ಲರೂ ಸಿಕ್ಕರು ತಗೊಳೋಣ ಅಂತ ಮಾಡೀನಿ. ಆದ್ರೆ ಹೇಳಿದ್ರು ಅಲ್ಲೆಲ್ಲ ಒಂದು 200 ಕಟ್ಟು ಹುಲ್ಲು ಅದಿಯಂತೆ, ಗೊಣಬೆ ಹಾಕಿಟ್ಟಾರೆ, ಮಳೆ ಕಡಿಮೆ ಆದಮೇಲೆ ತೆಗಿತಾರೆ ಅಂತ ಹೇಳಿದ್ರು ಅಂತ ಅನ್ಕೊಳೋಣ ಅಂತ ಇದ್ದೀನಿ. ನಾನು ಹುಲ್ಲು ಕೊಡಲ್ಲಪ್ಪ, ಕೊಡಲ್ಲ. ಎಲ್ಲಿ ತೋಟದಲ್ಲೆಲ್ಲ ಹುಲ್ಲು ಭಾಳ ಆಗಲ್ರಿ ಈಗ. ಅವು ಹೊಡಿ ಬರ್ತಾವ. ಅರಿಶಿನ ಹೂವಿನ ಗಿಡ ಆಗಕ್ಕೆ ಹೋಗಿ ಹುಲ್ಲು ಪೂರ್ತಿ ತಿಂದು ಹಾಕ್ಯವೆ, ನಮ್ಗೆ ಸಾಕಾಗಲ್ಲ. ಇದ್ರು ಈಗ ಮಳೆಗಾಲದಲ್ಲಿ ಈಗ ಹೂಟಿ ನಟ್ಟಿ ಅದು ಇದು ಅಂತೇಳಿ ದಿನ ಎಲ್ಲಿ ಹುಲ್ಲು ಕುಯ್ಯೋಕ್ಕಾಗದ್ರಿ? ಹಾಗಾಗಿ ನಾನು ಸ್ವಲ್ಪ ಹುಲ್ಲು ಎಲ್ಲರೂ ತಗೋಬೇಕು ಅಂತ ಮಾಡೀನಿ. ಹ್ಞೂ, ನಿಮಗೆ ಗೊತ್ತಿದ್ರೆ ಹೇಳಿ. ಅದೇ ಗೊಣಬೆ ಬಿಚ್ಚಿದಾಗ ನೀವು ಸ್ವಲ್ಪ ನಾವು ಸ್ವಲ್ಪ ತಗೊಳಕ್ಕಾಗ್ತದೆ. ನಾನು ಕರೆಕ್ಟಾಗಿ ಪಾಪಣ್ಣನ ಹತ್ರ ಕೇಳಿ, ಅಣ್ಣ ತಮ್ಮ ಇಬ್ಬರು ಅದಾರ ಮಾರ್ರ, ಅವರು ಯಾರ ಮನೇಲಿ ಅದೇ ಅಂತ ಗೊತ್ತಿಲ್ಲ. ಒಬ್ರ ಮನೇಲಿ ಕೊಟ್ಟಾರಂತೆ, ಒಬ್ರ ಮನೇಲಿ ಅದಿಯಂತೆ. ನಾನು ಅದೇ ಕರೆಕ್ಟಾಗಿ ಕೇಳಿ ಹೇಳ್ತೀನಿ. ಹೇಳ್ಬೇಕಾದ್ರೆ ಇಬ್ಬರು ಒಂದೇ ದಿನ ಹೋಗ್ತಾರನ.
ಆ ಮಾತಾಡಿ. ಓ ಅಪ್ಪ, ನೀವು ತಗೊಂಡು ಹೋಗಿರ ಫೋನು?
ಅಮ್ಮ ನೋಡಿದ್ರೆ ಇಲ್ಲಿ ನಂಗೆ ಬೈತಾ ಇದೆ, ಫೋನ್ ಇಟ್ಟಲ್ಲಿಂದ ತೆಗ್ದಿದ್ಯಾರು ಅಂತ. ನಾನೇ ತೆಗ್ದೀನಿ ಅಂತ ಬೈತಾ ಇದೆ ಗೊತ್ತಾ? ನೀವೆಂತ ಕಲಿಗೆ ತಗೊಂಡೋಗಿದ್ದ?
ನಾ ಅಲ್ಲಿ ಬೆಳಿಗ್ಗೆ ಎದ್ದು ಬರ್ತಾ ಇದ್ದೆ, ಫೋನ್ ಬಂತೆ. ಇವ ಯಾರೋ ಹೇಳ್ಯಾರಂತೆ ನಮ್ಮ ಮನೇಲಿ ಓಣ್ ಹುಲ್ಲು ಕೊಡೋದದೆ ಅಂತ ಹೇಳಿ, ಅದೇನು ಅಂತ ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡೆ. ನಮ್ಮ ಮನೇಲಿ ಎಲ್ಲದೆ ಕೊಡೋಕ್ಕೆ? ಅಲ್ಲಿ ಮತ್ತೆ ಒಂದೊಂದ್ಸತಿ ಸುಸುತ್ರ ಕೇಳಲ್ಲ, ಮಾತಾಡ್ತಾ ಮಾತಾಡ್ತಾ ಹೆರ್ಗ್ ತಗೋ ಬಂದೆ. ಎಂತಕಂತ ನಮ್ಮ ಫೋನ್ ಎಂತಕಂತೀಗ?
ಅಮ್ಮ, ಒಂಚೂರು ನೋಡ್ಕ ಇಲ್ಲಿ, ಫೋನ್ ಅಪ್ಪ ತಗೊಂಡೋಗಿದ್ದಂತೆ, ನಂಗೆ ಬೈತಿದ್ದಿ ನೀನು.
ಎಂತಕ್ಕೆ ಫೋನ್ ಎಂತಕ್ಕೆ? ಏನ ನಿನ್ನ ತಮ್ಮನ ಮಕ್ಳು ಕೇಂದ್ರೆ ನಮ್ಮ ಮನೆಗೆ ಮಾಡ್ಬೇಕು ಅಂತ. ನೀ ಗಳಿಗಳಿಗೂ ಆ ಥರ ಫೋನ್ ಮಾಡೋ ಅಭ್ಯಾಸ ಕಲಿಸ್ಬೇಡ ನೋಡು. ದಿನ ಬೆಳಗಾದ್ರೆ ಅದನ್ನೇ ಮಾಡ್ತಿರ್ತೇವೆ. ಈಗ ಬೆಳಗ್ಗೆ ಹೇಳ್ಬೇಕಾರೆ ಎಂತಕಂತ ಫೋನ್ ಎಂತಕಂತೀಗ? ಏ ಅಪ್ಪಗೆ ಹೇಳಿದ್ರು ಹೇಳ್ತೆ ಬಂದು ಕರ್ಕೊಂಡು ಹೋಗು ಅಂತ.
ಸ್ವಲ್ಪ ಸುಮ್ಮನೆ ಇರಿ ಮಾರ್ರೆ. ಯಾರೊಂದಕ್ಕಾರ ನಿಮ್ಗೆ ಆ ಹುಡುಗರು ಸುದ್ದಿ ಹೇಳದೇ ಇದ್ರೆ ತಿಂದನ್ ಪತ್ತೆ ಆಗಲ್ಲನ ಅಂತ ಕಾಣ್ತದೆ. ಹೊಲದಲ್ಲಿಂದ ಹೇಳಾವು ಏನಂತ ಕವಿಗೆ ಅಂತ ಫೋನ್ ಮಾಡಕ್ಕೆ ಬರ್ತವೆ? ಅವಕ್ಕ ಕೇಳಿದ್ನ ಫೋನ. ಪಟಾಕಿ ಫೋನ್ ಮಾಡಿದ್ರೆ ಎಲ್ಲರೂ ಈಗ ನೆಟ್ವರ್ಕ್ ಸಿಕ್ಕದೆ ಇದ್ದರೆ, ಈಗ ಗೊತ್ತಿಲ್ಲ ನಿಮಗೆ, ಇಲ್ಲಿಟ್ರೆ ಮಾತ್ರ ಒಂದು ನೆಟ್ವರ್ಕ್ ಅಂತ ಸಿಕ್ಕದ. ಹಾಗಾಗಿ ಹೇಳಿದೆ ನಾನು. ಹೋಗಿ ಬಂದು ಆ ಹುಡುಗರಿಗೆ ಇದು ಮಾಡ್ತಾರೆ. ನೀವು ಇಡಿ ಮಾರ್ರೆ, ಫೋನಲ್ಲಿ ಇಡಿ. ಯಾರಿ ನೀವು ಯಾರಿಗೆ ಫೋನ್ ಮಾಡ್ತಿದ್ದಿದ್ದ?
ಓ, ಅದಕ್ಕ ನಂಗೆ ಇಲ್ಲಿ ಎಲ್ಲಿ ಇವನಿಗೆ ಯಾರೋ ಹೇಳ್ಯಾರಂತೆ ನಮ್ಮ ಮನೇಲಿ ಓಣಲ್ಲಿ ಕೊಡೋದು ಅದೇ ಅಂತ. ಯಾರು ಹೇಳಿದ್ದೇನೋ, ಏನೋ ಶೇಖರನ್ ಕೆಲಸ ಅಂತ ಕಾಣ್ತದೆ. ಸುಮ್ಮನೆ ಈಗ ಹಿಂಗೆ ಒಬ್ರಿಗೊಬ್ರಿಗೆ ಹೊಚ್ಚಾಕಿಡ್ಬೇಕಲ್ಲ, ಅವ್ರ ಮನೇಲಿ ಅದೇ ಬೇಕಂತ ನಿಂಗೆ ಕೊಡಲ್ಲ ಅಂತ ಹಾಗೆ ಅಂತ ಹೇಳಕ್ಕಂತ ಮಾಡೋದ್ನೇನು. ನಾನು ಅದಕ್ಕೆ ಸರಿಯಾಗಿ ಹೇಳಿ, ನಾನೇ ತಗೋಬೇಕು ಮಾರಯ್ಯ, ಅಲ್ಲಿ ಯಾರ್ದು ಕೊಡೋದದೆ ಅಂತ, ಅದೇ ಬೇಕಾದ್ರೆ ತಗೋತೀನಿ ಅಂತೇಳಿ ಹೇಳಿದೆ. ಅವ್ರು ಇಲ್ಲಿ ಅಂತದ ಹೇಳ್ತಿದ್ದು ನಂಗೆ ಇಂಥದಂತ ಕೇಳ್ತಿರ್ಲ, ಹಾಗಾಗಿ ಹೆರ್ಗೆ ತಗೊಂಡು ಹೋದೆ. ಹೇಳ ಪುಟ್ಟಕ್ಕ, ನೀ ಅಲ್ಲೇ ಇಡು ಮಾರತ್ತಿ, ಫೋನ್ ಅಲ್ಲೇ ಇಡು. ಅವ್ರು ಹೇಳ್ಯಾರೆ ಸೋಮವಾರ ಸೋಮವಾರ ಫೋನ್ ಮಾಡಕ್ಕೆ ಕೊಡ್ತೀವಿ, ಅದು ಈ ವಾರ ಆತದೋ ಆಗೋಲ್ಲ, ಮುಂದಿನ ವಾರದಿಂದ ಅಂತ ಹೇಳ್ಯಾರೆ ನೋಡು. ಆದರೂ ನಿನ್ನ ಅಮ್ಮ ಬಂದ ಅಲ್ಲಿಂದ ಅದು ಎಷ್ಟು ಸತಿ ಬಂದು ಮೊಬೈಲ್ ನೋಡ್ತದೇನ? ಹೊರಗಡೆ ಹೋಗಿ ಬಂತು ಅಂದ್ರೆ ಫಸ್ಟ್ ಮೊಬೈಲ್ ನೋಡ್ಕಿತದೆ, ಮಿಸ್ ಕಾಲ್ ಅದು ಏನ ಅಂತ.
ಹ್ಞೂ ಅಪ್ಪ, ನಾನು ಅದನ್ನೇ ಹೇಳ್ತಾ ಇದ್ದೆ. ಪುಣ್ಯಕ್ಕೂ ನೀವು ಇಲ್ಲೇ ಬಂದಿದ್ಕಾತು, ಇಲ್ಲಿ ನಂಗೆ ಹಿಡ್ಕೊಂಡು ಹೊಡೆದೇ ಬಿಡ್ತಿತ್ತೇನೋ, ನೀನೇ ತೆಗ್ದೆ ಮೊಬೈಲು ಅಂತ ಗೊತ್ತಾ? ನಿಜ ಹೇಳಿ ಅಪ್ಪ, ನನ್ನ ಫೋನಿಗೂ ಹಿಂಗೆ ಕಾಯ್ತಿತ್ತ ಅಮ್ಮ ಎಷ್ಟೊತ್ತಿಗೆ ಫೋನ್ ಮಾಡ್ತದೆ ಅಂತ? ಮೊಬೈಲ್ ಇಲ್ಲೇ ಇಟ್ಟಿರ್ತಿದ್ರ ನೀವು? ಅಲ್ಲ, ನಿಂಗೆ ಹೇಳಿದ ಭಾಷೆ ಬರಲ್ಲನೇ? ನಿಂಗಾರು ಮೊಬೈಲ್ ನಿನ್ನ ಕೈಯಲ್ಲೇ ಇರ್ತಿತ್ತೆ, ಎಷ್ಟೊತ್ತಿಗೆ ಬೇಕಾದ್ರೂ ಫೋನ್ ಮಾಡ್ಬೋದಿತ್ತು. ಅನಿಗೆ ಹಂಗ? ಅಲ್ಲ ಅಮ್ಮ, ನಾನು ಎಷ್ಟೊತ್ತಿಗೆ ಬೇಕಾದ್ರೂ ಮಾಡ್ಬೋದಿತ್ತು. ನಿಮಗೆ ನೆಟ್ವರ್ಕ್ ಬೇಕು ಅಂದ್ರೆ ಇಲ್ಲೇ ಇರಬೇಕಿತ್ತಲ್ಲ, ಅವಾಗಲೂ ಇಲ್ಲೇ ಇಟ್ಟಿರ್ಬೇಕಿತ್ತಲ್ಲ, ಮೊಬೈಲ್ ಇಟ್ಟಿರ್ತಿದ್ದ? ಅಲ್ಲ, ಬೇಕಂದಷ್ಟೊತ್ತಿಗೆ ನಾವು ಮಾಡ್ಬೋದಿತ್ತಲ್ಲ ನಿಂಗೆ ಫೋನು, ನೆಟ್ವರ್ಕಿಗೆ ತಂದ್ಕೊಂಡು ಮಾಡ್ತಿದ್ದೆ. ಆದರೂ ಇಷ್ಟೆಲ್ಲ ಮಾತ್ರ ಯೋಚನೆ ಮಾಡ್ತಿರಲ್ಲ ಅಮ್ಮ ನೀನು, ಸತ್ಯ ಹೇಳ.